ಹಲೋ ನಮಸ್ತೆ ಗೆಳೆಯರೇ, ನಿಮಗಿವಾಗ ವೈಟಿ ಸ್ಟುಡಿಯೋದಲ್ಲಿ ಯಾಕೆ ಜಾಸ್ತಿ ವ್ಯೂಸ್ ಬರೋಂಗಿಲ್ಲ ಅಂತ ಹೇಳಿಕೊಡ್ತೀನಿ ನೋಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬರಾಗಿದ್ದರೆ. ಈಗ ಚಾನಲ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲೈತಿ ವೈಟಿ ಸ್ಟುಡಿಯೋ, ಎಲ್ಲೈತಿ ಎಲ್ಲೈತಿ ಎಲ್ಲಿದೆ? ಈ ಚೆ ಈ ಕಾಣ್ತಾ ಇರೋ ಲೋಗೋದಲ್ಲಿ ಹೋಗ್ಬಿಡಿ, ಇದ್ರ ಮೇಲೆ ಒಂದು ಸಲ ಕ್ಲಿಕ್ ಮಾಡಿ. ಮಾಡಿದ್ರಾ? ನೆಕ್ಸ್ಟು ಏನು ಮಾಡಬೇಕಾಗಿಲ್ಲ, ಆ್ಯನಿಲಿಸ್ಟು ಹೋಗಬೇಕು. ಆ್ಯನಿಲಿಸ್ಟಿಗೆ ಹೋಗ್ಬಿಟ್ಟು ಇಲ್ಲೈತಿ ನೋಡಿ, ಆ್ಯನಿಲಿಸ್ಟ್ ಹೋಗ್ಬಿಟ್ಟು ಆಡಿಯನ್ಸ್, ಆಡಿಯನ್ಸ್ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಹೇಳ್ತೀನಿ ನಾನು. ಈಗ ನಾನು ಮಾಡ್ತಾಯಿದ್ದೀನಿ ಆಡಿಯನ್ಸ್ ಮೇಲೆ ಕ್ಲಿಕ್ಕು ನೋಡಿ. ಓಕೆ ಮಾಡಿದ್ನಾ? ಆಮೇಲೆ ಇಲ್ಲಿ ಬಂದುಬಿಟ್ಟು ರಿಟರ್ನ್ಸ್ ವಿಮರ್ಸ್ ಮತ್ತು ನೋಡಿ, ರಿಟರ್ನ್ ಅಂದರೆ ಒಂದು ತಿಂಗಳು ಎರಡು ತಿಂಗಳು ಬಿಟ್ಟವ್ರನ್ನು ವಾಪಸ್ ಬಂದು ನೋಡ್ತಿರ್ತಾರಲ್ಲ ಅಂಥವ್ರಿಗೆ ರಿಟರ್ನ್ಸ್ ವಿಮರ್ಸ್ ಇದೆ ಅಲ್ವಾ? ಇಲ್ಲಿ ಎಲ್ಲಿದೆ? ಇಲ್ಲಿದೆ ನೋಡಿ, ಇದೆ ರಿಟರ್ನ್ಸ್ ವಿಮರ್ಸ್. ಹಾಗೆ ಬಂದುಬಿಟ್ಟು ಇರಿ ಒಂದು ನಿಮಿಷ, ಹಾಗೆ ಬಂದುಬಿಟ್ಟು ಇಲ್ಲ ಐತೆ ನೋಡಿ, ಎಲ್ಲಿದೆ ಎಲ್ಲಿದೆ? ಹಾಂ, ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ. ಇದು ನಮ್ಮ ಮೈನಸ್ ಸಬ್ಸ್ಕ್ರೈಬ್. ಈ ಸಬ್ಸ್ಕ್ರೈಬನ್ನು ಮೈನಸ್ ಆಗಿ ಹೋಗ್ತಾ ಇದ್ದರೆ ನಮ್ಮ ಚಾನೆಲ್ ಗ್ರೋ ಆಗಲ್ಲ. ಇನ್ನೊಂದಿದೆ ಹೇಳ್ತೀನಿ ನೋಡಿ.
ಕ್ರಿಯೇಟ್ ಟಾಪಿಕ್ ಬಂದುಬಿಟ್ರಾ? ಇದ್ರ ಮೇಲೆ ಒಂದು ಸಲ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರ ಏನು ಬಂತು? ಇಲ್ಲ ಐತೆ ನೋಡಿ, ಮೇನ್ ಟಾಪಿಕ್. ನೀವು ಲಾಂಗ್ ವಿಡಿಯೋ ಮಾಡ್ತಾಯಿದ್ರೆ ಇದನ್ನು ಕ್ಲಿಕ್ ಮಾಡಿ. ಇಲ್ಲ ನೀವು ಲಾಂಗ್ ವಿಡಿಯೋ ಮಾಡ್ತಾಯಿಲ್ಲ, ಲೈವ್ ಸ್ಟ್ರೀಮ್ ಮಾಡ್ತಾಯಿದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ಇದ್ರ ಮೇಲೆ ಕ್ಲಿಕ್ ಮಾಡಿದ್ರಾ? ನೆಕ್ಸ್ಟು ಇದನ್ನ ಮೇಲೆ ಕ್ಲಿಕ್ ಮಾಡಿ. ಏನು ಬಂತು? Why choice video YouTube video upload tips. ನಾವು ಲಾಂಗ್ ವಿಡಿಯೋ ಮಾಡ್ಬೇಕಂದ್ರೆ ಬೇಸಿಕ್ ಇಟ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ ಐತೆ ನೋಡಿ ಅಲ್ಲ, tips to your video, thumbnail ಮತ್ತು ಟೈಟಲ್ ಟಿಪ್ಸ್. ನಮಗೇನು ಬೇಕಿಲ್ಲ, ತಮ್ನೇಲ್ ಗೊತ್ತಾಗ್ತಾಯಿಲ್ಲ ಅಲ್ವಾ? ಇಲ್ಲ ಐತೆ, ಒಂದು ನಿಮಿಷ ತೋರಿಸ್ತೇನೆ. ಇಲ್ಲ ಐತೆ, ಇಲ್ಲ ಐತೆ ನೋಡಿ. ಕಷ್ಟ.